Welcome back to my YouTube channel. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ರೋಹಿಣಿ ಕ್ರಿಶ್ ಹುಟ್ಟಿದಬ್ಬ ಅಂತೇಳಿ ಕ್ರಿಶ್ಗೆ ಬಟ್ಟೆ ತಗೊಳಕ್ಕೆ ಅಂತ ಬಟ್ಟೆ ಅಂಗಡಿಗೆ ಹೋಗಿರ್ತಾಳೆ. ಅವಳು ಟೈಮಿಗೆ ಶಾಂತಿ ಮತ್ತು ಕಸ್ತೂರಿ ಇಬ್ಬರು ಅಂಗಡಿ ಒಳಗೆ ಎಂಟ್ರಿ ಕೊಡ್ತಾರೆ. ಇದನ್ನು ನೋಡಿದ ರೋಹಿಣಿ ಗಾಬರಿಯಾಗಿ ಆಗೋ ಈಗೋ ಮಾಡಿ ಅವರನ್ನು ಯಾಮಾರಿಸಿ, ರೋಹಿಣಿ ನನ್ನ ಕ್ಲೈಂಟ್ ಇದ್ದಾರೆ, ನಾನು ಹೋಗ್ಬೇಕು ಅರ್ಜೆಂಟು ಅಂತೇಳಿ ಬಂದಿರ್ತಾಳೆ. ಈ ಕಡೆ ಮನೆಯಲ್ಲಿ ಸೂರ್ಯ ಮೀನಂಗೋಸ್ಕರ ಹೊಸ ಸೀರೆ ತಂದಿರ್ತಾನೆ. ಮೀನಾ ಸೂರ್ಯ ತಂದಿರೋ ಸೀರೆ ಉಟ್ಕೊಂಡು, ರೀ ಚೆನ್ನಾಗಿದೆಯಾ ಅಂತ ಕೇಳಿದಾಗ, ತುಂಬ ಚೆನ್ನಾಗಿದೆ, ಈ ಸೀರೆಗೊಂದು ಕಳೆ ಬಂತು ನೋಡಮ್ಮೋ ಮೀನಮ್ಮೋ ಅಂತ ಸೂರ್ಯ ಹೇಳ್ತಾನೆ. ಒಂದು ಸ್ವಲ್ಪ ಫೋನ್ ಕೊಡಿ ಅಂತ ಕೇಳಿದಾಗ, ಯಾಕೆ ಮೀನಾ ಫೋನು ಅಂತ ಸೂರ್ಯ ಕೇಳ್ತಾನೆ. ಹೇಳಿದ್ರೆ ಮಾತ್ರ ನೀವು ಫೋನ್ ಕೊಡೋದಾ, ಇಲ್ಲಾಂದರೆ ಕೊಡಲ್ವಾ? ಅಂಥದ್ದೇನಿದೆ ನಿಮ್ಮ ಫೋನಲ್ಲಿ ಅಂತ ಮೀನಾ ಕೇಳ್ತಾಳೆ. ಏನು ಮೀನಮ್ಮೋ, ನೀನು ನನ್ನ ಮೇಲೆ ಅನುಮಾನ ಪಡ್ತೀಯಾ ಅಂತ ಸೂರ್ಯ ಹೇಳ್ತಾನೆ. ನಾನು ಶ್ರೀರಾಮಚಂದ್ರ ಇದ್ದಂಗೆ ಅಂತ ಸೂರ್ಯ ಹೇಳಿದಾಗ, ಓಹೋ ನನಗೆಲ್ಲ ಗೊತ್ತು, ಸುಮ್ಮನೆ ಫೋನ್ ಕೊಡಿ ಅಂತ ಮೀನಾ ಹೇಳ್ತಾಳೆ. ಸೂರ್ಯನ ಫೋನ್ ಕೊಟ್ಟ ಮೇಲೆ ಬರ್ರಿ ಇಲ್ಲಿ ಹತ್ರ ಅಂತೇಳಿ ಇಬ್ಬರು ಸೆಲ್ಫಿ ತಗೊತಾ ಇರ್ತಾರೆ. ಸೂರ್ಯ ಸೀರೆ ತರುವಾಗ ಇನ್ನೊಂದು ಬಾಕ್ಸಲ್ಲಿ ಇನ್ನೊಂದು ಸೀರೆ ತಂದಿರ್ತಾನೆ. ರೀ ನನಗೆ ಎರಡು ಸೀರೆ ತಂದಿದ್ದೀರಾ ಅಂತ ಮೀನಾ ಕೇಳಿದಾಗ, ಆಹಾ ಆಸೆ ನೋಡು, ತಂದಿರೋದೇ ಕಷ್ಟದಲ್ಲಿ ತಂದಿದ್ದೀನಿ, ಅದರಲ್ಲಿ ನಿನಗೆ ಎರಡೆರಡು ಸೀರೆ ಬೇರೆ ತಂದು ಕೊಡ್ತಾರೆ, ಚಿಕ್ಕ ಮಕ್ಕಳಿಗೆ ಡ್ರೆಸ್ಸು ಅಂತ ಸೂರ್ಯ ಹೇಳ್ತಾನೆ. ಚಿಕ್ಕ ಮಕ್ಕಳ ಡ್ರೆಸ್ಸಾ? ನಮಗಿನ್ನು ನಮ್ಮನೇಲಿ ಮಕ್ಕಳೇ ಇಲ್ವಲ್ಲ, ಓ ಫ್ಯೂಚರ್ಗೆ ತಂದಿದ್ದೀರಾ ಅಂತ ಮೀನಾ ಹೇಳ್ತಾಳೆ. ಅದಕ್ಕೆ ಓ ಅಷ್ಟೆಲ್ಲ ಕನ್ಸು ಕಾಡ್ಬೇಡ ಮೀನಮ್ಮ, ಇದು ಕ್ರಿಶ್ಗೋಸ್ಕರ ತಂದಿದ್ದು, ಅವನು ನನ್ನ ಬರ್ತಡೇ ಇದೆ ಬನ್ನಿ ಅಂತ ಹೇಳಿದ್ದ ನೆನಪಿದೆಯಾ, ಅದಕ್ಕೆ ತಂದೆ, ಅವ್ನ ಬರ್ತಡೇ ಗಿಫ್ಟ್ ಕೊಟ್ಟು ಅವನ್ನ ಮಾತಾಡ್ಸ್ಕೊಂಬರೋಣ ಅಂತ ಸೂರ್ಯ ಹೇಳ್ತಾನೆ. ಅದು ನಾವು ಅವರು ಹುಡುಗನ ಕಣ್ಣಿನ ಬ್ಯಾಂಡೇಜ್ ಬಿಚ್ಚಿದ ಮೇಲೆ ನಾವು ಅವ್ರನ್ನ ಮಾತಾಡ್ಸೋಕೆ ಹೋಗಲೇ ಇಲ್ಲ, ಅದಕ್ಕೆ ಒಂದ್ಸರಿ ಹೋಗಿ ಅವ್ರನ್ನ ಮಾತಾಡ್ಸ್ಕೊಂಡು ಬಂದ್ಬಿಡೋಣ, ಹಾಗೆ ನಾವು ಹೋಗ್ತಾ ಕೇಕೆಲ್ಲ ತೊಗೊಂಡೋಗೋಣ ಕಣ್ರಿ, ಪಾಪ ಅವ್ರ ಅಜ್ಜಿ ಏನೇನು ಮಾಡ್ತಾರೋ ಏನೋ ಅಂದಾಗ, ಆಯಿತು ಬಿಡು ಮೀನಾ, ಹೋಗ್ತಾ ತೊಗೊಂಡೋಗೋಣ, ಅದಕ್ಕೇನು ತುಂಬ ಖರ್ಚಾಗಲ್ಲ, ಎಲ್ಲನೂ ತಗೊಂಡೋಗಿ ನಾವೇ ಸೆಲೆಬ್ರೇಟ್ ಮಾಡೋ ಬರೋಣ ಅಂತ ಸೂರ್ಯ ಹೇಳ್ತಾನೆ. ಈ ಕಡೆ ರವಿ ರೆಸ್ಟೋರೆಂಟಲ್ಲಿ ಅಡುಗೆ ಮಾಡ್ತಾ ಇರ್ತಾನೆ. ಅಲ್ಲಿಗೆ ಶ್ರುತಿ ತಾಯಿ ಶೀಲಾ ಬರ್ತಾರೆ. ಆಗ ರವಿ ಇಲ್ವಾ ಅಂತ ಕೇಳಿದಾಗ ರವಿ ಫ್ರೆಂಡು ರವಿ ನಿಮ್ಮ ಅತ್ತೆ ಬಂದಿದ್ದಾರೆ ಕಣೋ ಅಂತ ಹೇಳ್ತಾರೆ. ಏನೋ ನಮ್ಮತ್ತೆನಾ, ಇಲ್ಲಿಗೆ ಬಂದಾರಾ? ಆಗ ರವಿ ಹೊರಗಡೆ ಬಂದು ನೋಡ್ತಾನೆ. ಆಗ ಶೀಲಾ ಬಂದು ನಿಂತಿರ್ತಾರೆ. ಏನತ್ತೆ ಇಲ್ಲಿ ತನಕ ಬಂದಿದ್ದೀರಾ ಅಂತ ರವಿ ಕೇಳಿದಾಗ, ಏನಪ್ಪ ರವಿ ನಿನಗೆ ಇಷ್ಟೊಂದು ಕಷ್ಟ ಇದೆ ಅಂತ ನನ್ನ ಹತ್ರ ಒಂದು ಮಾತು ಹೇಳಿದ್ರೆ ಸಾಕಾಗಿತ್ತು, ನಾನೇನು ನಿನಗೆ ಸಹಾಯ ಮಾಡಲ್ಲ ಅಂತ ಹೇಳ್ತಿದ್ನಾ, ನನಗೇನು 2-3 ಜನ ಮಕ್ಕಳಿದ್ದಾರಾ, ಇರೋಳೆ ಒಬ್ಳು ಮಗಳು ಶ್ರುತಿ, ಅವಳೊಬ್ಳೇ ನಮಗೆ ಮಗಳಿರೋದು, ನಾವಿದೆಲ್ಲ ಮಾಡಿರೋದು ನಿಮಗೋಸ್ಕರ ತಾನೇ, ನೀವು ಚೆನ್ನಾಗಿದ್ರೆ ನಮಗಷ್ಟೇ ಸಾಕು. ಏನಾಯ್ತತ್ತೆ, ಯಾಕೆ ಈ ಥರ ಮಾತಾಡ್ತಾ ಇದ್ದೀರಾ ಅಂತ, ಮನೇಲಿ ಕಷ್ಟದಲ್ಲಿದ್ದೀನಿ ಅತ್ತೆ ಅಂತ ರವಿ ಕೇಳ್ತಾನೆ. ನೀನು ಹೊಸ ರೆಸ್ಟೋರೆಂಟ್ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದೀಯಾ ಅಲ್ವಾ ಅಂದಾಗ, ಹೌದು ಮಾಡ್ತಾ ಇದ್ದೀನಿ, ಅದಕ್ಕೋಸ್ಕರ ಲೋನು ಅಪ್ಲೈ ಮಾಡಿದ್ದೀನಿ. ಲೋನ್ ಗೀನೆಲ್ಲ ಯಾಕಪ್ಪ, ನನ್ನ ಹತ್ರನೇ ಒಂದು ಮಾತು ಹೇಳಿದ್ರೆ ನಾನೇ ದುಡ್ಡು ಕೊಡಲ್ಲ ಅಂತೀನಾ? ಹತ್ರ ಇರೋ ದುಡ್ಡೆಲ್ಲ ಶ್ರುತಿದೆ ತಾನೇ, ಶ್ರುತಿದು ಅಂದಮೇಲೆ ನಿನಗೂ ಸೇರುತ್ತೆ ತಾನೇ, ಮಾತ್ರನೇ ದುಡ್ಡಿದೆ ತಾನೇ, ನೀನು ಅಲ್ಲಿ ಇಲ್ಲಿ ಹೋಗಿ ಲೋನು ಗೀನು ಅಂತ ಯಾಕೆ ಕಷ್ಟಪಡ್ತೀಯಾ, ನೀನು ದೊಡ್ಡ ಹೋಟೆಲ್ ಓಪನ್ ಮಾಡಿದ್ರೆ ನಮ್ಮ ಶ್ರುತಿ ಅವಾಗ ಸುಖವಾಗಿರ್ತಾಳೆ ಅಂತ ಶೀಲಾ ಹೇಳ್ತಾಳೆ. ಅಂದರೆ ನಿಮ್ಮ ಮಾತಿನ ಅರ್ಥ ಈಗ ಶ್ರುತಿ ನನ್ನ ಜೊತೆ ಸುಖವಾಗಿಲ್ಲ ಅಂತನಾ ಅಂತ ಹೇಳಿದಾಗ, ಆಗಲ್ಲ ರವಿ, ಕೋಪ ಮಾಡ್ಕೋಬೇಡ. ಲೋನು ಅದು ಇದು ಅಂತ ಓಡಾಡೋ ಅಷ್ಟರಲ್ಲಿ ಒಂದು ವರ್ಷನೇ ಮುಗ್ದೋಗುತ್ತೆ. ಅದಕ್ಕೆ ತಗೋ ಇದನ್ನ ಅಂತೇಳಿ ತನ್ನ ಪರ್ಸಿಂದ ಒಂದು ಚೆಕ್ನ ತೆಗೆದು ರವಿ ಕೊಡ್ತಾರೆ. ಏನಿದು ಅಂತ ರವಿ ಕೇಳ್ತಾನೆ. ಅದಕ್ಕೆ ಫಸ್ಟು ಓಪನ್ ಮಾಡಿ ನೋಡು ಅಂತ ಶೀಲಾ ಹೇಳ್ತಾರೆ. ರವಿ ಓಪನ್ ಮಾಡಿ ನೋಡಿದಾಗ ಬ್ಲ್ಯಾಂಕ್ ಚೆಕ್ ಇರುತ್ತೆ. ಅತ್ತೆ, ಇದನ್ನ ಯಾಕೆ ಕೊಟ್ಟಿದ್ದೀರಾ? ನೋಡು ರವಿ, ಇದು ಬ್ಲ್ಯಾಂಕ್ ಚೆಕ್ ಇದೆ. ನಿನ್ನ ಮೇಲೆ ನನಗೆ ನಂಬಿಕೆ ಇದೆ. ನಿನಗೆ ಎಷ್ಟು ಬೇಕೋ ಅಷ್ಟನ್ನು ದುಡ್ಡು ಬರ್ಕೋ. ನೀನು ಆದಷ್ಟು ಬೇಗ ಒಂದು ಹೋಟೆಲ್ನ ಓಪನ್ ಮಾಡು. ಎಷ್ಟು ದಿನ ಅಂತ ಈ ಶೆಫ್ ಆಗಿ ಇಲ್ಲೇ ಇರ್ತೀಯಾ? ನಮ್ಮ ಅಂತಸ್ತಿಗೆ ತಕ್ಕನಾಗಿ ದೊಡ್ಡದಾಗಿ ಹೋಟೆಲ್ ಶುರು ಮಾಡು. ಇದೆಲ್ಲ ಸರಿ ಬರಲ್ಲ. ನೀವಿಬ್ಬರು ಸಂತೋಷದಿಂದ ಸುಖವಾಗಿ ಶ್ರೀಮಂತಿಕೆಯಿಂದ ಇದ್ದರೆ ಅದನ್ನು ನೋಡಿ ನಮಗೂ ಖುಷಿ ಆಗುತ್ತೆ. ನೀನೇನು ಜಾಸ್ತಿ ಮಾತಾಡಬೇಡ ರವಿ, ಅದು ಇದನ್ನು ಬಳಸ್ಕೊ ಅಂತೇಳಿ ಶೀಲಾ ಹೇಳ್ತಾ ಇರಬೇಕಾದ್ರೆ, ನಿಮ್ಮ ಹತ್ರ ಏನಾದರೂ ದುಡ್ಡು ಕೇಳಿದ್ನಾ? ಕೇಳ್ದೇನೆ ಯಾಕೆ ಪದೇ ಪದೇ ನನಗೆ ದುಡ್ಡು ತಂದು ಕೊಡ್ತೀರಾ ಅಂತ ರವಿ ಕೇಳಿದಾಗ, ನೋಡು ರವಿ, ನೀನು ಎಷ್ಟೇ ಆದರೂ ನಮ್ಮನೆ ಅಳಿಯ, ಅಳಿಯಂಗೆ ಕೊಡೋದ್ರಲ್ಲಿ ತಪ್ಪೇನಿಲ್ಲ. ನೀನು ಜಾಸ್ತಿ ಮಾತಾಡಬೇಡ, ಇದನ್ನ ಇಟ್ಕೊ ಅಂತ ಹೇಳಿ ಶೀಲಾ ಅಲ್ಲಿಂದ ಹೊರಟೋಗ್ತಾರೆ. ಈ ಕಡೆ ರವಿ ಅತ್ತೆ ಅತ್ತೆ ಅಂತ ಕರಿತಾ ಇದ್ರು. ಅದನ್ನು ಕೇಳಿಸ್ಕೊಂಡೆ ಶೀಲಾ ಹೊರಟೋಗ್ತಾರೆ. ಅಷ್ಟೊತ್ತಿಗೆ ಅಲ್ಲಿಗೆ ರವಿ ಫ್ರೆಂಡ್ ಬಂದು, ಏನೋ ಹೊಸ ಹೋಟೆಲ್ ಅಂತಿದ್ಯಾ, ಏನು ಸಮಾಚಾರ ಅಂದಾಗ ರವಿ ತನ್ನ ಕೈಲಿದ್ದ ಬ್ಲ್ಯಾಂಕ್ ಚೆಕ್ನ ಅವನ ಕೈಲಿಡ್ತಾನೆ. ಏನೋ ಇದು ಮಗ, ಹೊಡೆದಿಲ್ಲೋ ಲಾಟ್ರಿ, ನಾಳೆನೇ ಹೊಸ ಹೋಟೆಲ್ ಓಪನ್ ಆಗುತ್ತೆ, ಮಾಡ್ತೀಯೋ ಹೇಗೆ ಅಂತ ಫ್ರೆಂಡ್ ಕೇಳಿದಾಗ, ಇಲ್ಲ ಕಣೋ, ಇದು ನನಗಿಷ್ಟ ಇಲ್ಲ, ಈ ಥರ ದುಡ್ಡು ಇಸ್ಕೊಳಲ್ಲ ಅಂತ ರವಿ ಹೇಳ್ತಾನೆ. ಯಾಕೋ ಆ ಥರ ಹೇಳ್ತೀಯಾ, ಎಷ್ಟೇ ಆದರೂ ಅವ್ರು ನಿಮ್ಮ ಅತ್ತೆ ಮಾವ, ಅವ್ರ ಹತ್ರ ದುಡ್ಡು ಇಸ್ಕೊಳ್ಳೋದ್ರಲ್ಲಿ ತಪ್ಪೇನಿಲ್ಲ ಅಂತ ರವಿ ಫ್ರೆಂಡ್ ಹೇಳ್ತಾನೆ. ಇಲ್ಲ ಕಣೋ, ನಾನು ಈ ಥರ ಎಲ್ಲ ಇಸ್ಕೊಂಡ್ರೆ ಅದು ವರದಕ್ಷಿಣೆ ಆಗುತ್ತೆ. ಹೆಂಡ್ತಿನ ಈ ಥರ ನೋಡ್ಕೋಬೇಕು ಅನ್ನೋ ಅವಶ್ಯಕತೆ ನನಗಿಲ್ಲ. ನಾನು ಕಷ್ಟಪಟ್ಟು ನಾನು ನನ್ನ ಸ್ವಂತ ದುಡಿಮೆಯಿಂದ ಹೋಟೆಲ್ ಕಟ್ಟೆ ಕಟ್ತೀನಿ. ಇನ್ನೊಬ್ರ ದುಡ್ಡಿಗೆ ನಾನು ಆಸೆ ಪಡೋನಲ್ಲ. ಇದನ್ನೆಲ್ಲ ಮಾಡಿರೋದು ಆ ಶ್ರುತಿ. ಇಲ್ಲಿ ನಡೆಯೋ ಚಿಕ್ಕ ಚಿಕ್ಕ ವಿಷಯನೂ ಅಮ್ಮನ ಕಿವಿಗೆ ತೊಗೊಂಡೋಗಿ ತುಂಬ್ತಾಳೆ. ಮಾಡ್ತೀನಿ ಇರು ಅವಳಿಗೆ ಅಂತ ಹೇಳ್ಬಿಟ್ಟು ರವಿ ಫ್ರೆಂಡ್ ಕೈಲಿ ಚೆಕ್ಕನ್ನು ಇಸ್ಕೊಂಡು ಅಲ್ಲಿಂದ ಶ್ರುತಿ ಹುಡ್ಕೊಂಡು ಬರ್ತಾನೆ. ಶ್ರುತಿ ಈ ಕಡೆ ಡಬ್ಬಿಂಗಲ್ಲಿ ಬ್ಯುಸಿಯಾಗಿರ್ತಾಳೆ. ಪದೇ ಪದೇ ರವಿ ಫೋನ್ ಮಾಡ್ತಾನೆ ಇರ್ತಾನೆ. ಆದರೂ ಶ್ರುತಿ ಕಟ್ ಮಾಡ್ತಾ ಇರ್ತಾಳೆ. ಮೇಡಮ್ ಏನಾಯಿತು ಅಂತ ಡಬ್ಬಿಂಗ್ ಅವ್ರು ಕೇಳ್ತಾರೆ. ಏನಿಲ್ಲ, ನಮ್ಮ ಮನೆಯವ್ರು ಫೋನ್ ಮಾಡ್ತಾ ಇದ್ದಾರೆ ಅಂತ ಶ್ರುತಿ ಹೇಳ್ತಾಳೆ. ಪರವಾಗಿಲ್ಲ ಮಾತಾಡಿ ಅಂದಾಗ, ಪರವಾಗಿಲ್ಲ ಸರ್, ನಾನು ಆಮೇಲೆ ಡಬ್ಬಿಂಗ್ ಮುಗಿಸ್ಕೊಂಡೋಗಿ ಹೊರಗಡೆ ಮಾತಾಡ್ತೀನಿ ಅಂತ ಶ್ರುತಿ ಹೇಳ್ತಾಳೆ. ಅದರಲ್ಲಿ ಅಲ್ಲಿಗೆ ರವಿ ಬಂದು ಬೈಕ್ ನಿಲ್ಲಿಸಿ ಯಾರಿಗೂ ಹೇಳ್ದೆ ಕೇಳದೆ ಒಳಗೆ ನುಗ್ತಾನೆ. ಶ್ರುತಿ ಹತ್ರ ಬಂದು ಅವಳ ಮುಖದ ಮೇಲೆ ಅವರಮ್ಮ ಕೊಟ್ಟಿದ್ದ ಚೆಕ್ನ ಎಸಿತಾನೆ. ಅಲ್ಲಿಂದ ಹೊರಗಡೆ ಹೋಗ್ತಾನೆ. ಆಗ ಶ್ರುತಿ, ಏನು ರವಿ ಇದು, ಕಾಮನ್ ಸೆನ್ಸ್ ಇಲ್ಲದೆ ಇರೋ ಥರ ಮಾಡ್ತಾ ಇದ್ದೀರಲ್ಲ ನೀವು, ಯಾರಿಗೂ ಹೇಳ್ದೆ ಕೇಳದೆ ಒಳಗೆ ನುಗ್ಗಬಾರ್ದು ಅಂತ ನಿಮಗೆ ಗೊತ್ತಿಲ್ವಾ ಅಂತ ಹೇಳ್ಕೊತಾನೆ ರವಿ ಹಿಂದೆನೇ ಶ್ರುತಿನೂ ಹೊರಗೆ ಬರ್ತಾಳೆ. ಆಗ ಡಬ್ಬಿಂಗ್ನವರು ಏನಾಯ್ತಮ್ಮ ಅಂತ ಕೇಳ್ತಾರೆ. ಏನಿಲ್ಲ ಸರ್, 5 ನಿಮಿಷ ನನ್ನ ಹಸ್ಬೆಂಡ್ ಹತ್ರ ನಾನು ಮಾತಾಡ್ಕೊಂಡು ಬೇಗ ಬಂದ್ಬಿಡ್ತೀನಿ ಅಂತ ಹೇಳಿ ಶ್ರುತಿ ಮತ್ತು ರವಿ ಇಬ್ಬರು ಹೊರಗಡೆ ಬರ್ತಾರೆ. ಏನು ರವಿ ಇದು, ಏನು ಬಿಹೇವಿಯರ್ ನಿಮ್ಮದು, ನನಗೆ ಸ್ವಲ್ಪನೂ ಇಷ್ಟ ಆಗ್ತಾ ಇಲ್ಲ ಅಂತ ಶ್ರುತಿ ಹೇಳ್ತಾಳೆ. ಆಗ ರವಿ, ಬಿಹೇವಿಯರು ನಂಗೆ ಇಷ್ಟ ಆಗ್ತಾ ಇಲ್ಲ ಶ್ರುತಿ, ನಾನು ಎಷ್ಟು ಸರಿ ಪಡ್ಕೊಂಡಿದ್ದೀನಿ ನಿನಗೆ, ನಿಮ್ಮ ಮನೆ ನಡೆಯೋ ಚಿಕ್ಕ ಪುಟ್ಟ ವಿಷಯನೂ ನಿಮ್ಮ ಅಮ್ಮಂಗೆ ಹೇಳ್ಬೇಡ ಅಂತ. ಆದರೆ ನಿನಗೆ ಅರ್ಥನೇ ಆಗಲ್ಲ ಅಲ್ವಾ? ನಾನೇನಾದರೂ ನಿನಗೆ ದುಡ್ಡು ಬೇಕು ಅಂತ ಹೇಳಿದ್ನಾ? ಇವಾಗ ಏನಾಯ್ತು ಅಂತ ಈಗ ಆಡ್ತಾ ಇದ್ದೀರಾ ರವಿ ಅಂತ ಶ್ರುತಿ ಕೇಳ್ತಾಳೆ. ರವಿ ಕೈಲಿರೋದನ್ನ ಓಪನ್ ಮಾಡಿ ನೋಡು ಅಂದಾಗ ಶ್ರುತಿ ನೋಡ್ತಾಳೆ, ಬ್ಲ್ಯಾಂಕ್ ಚೆಕ್ ಇರುತ್ತೆ. ಇದೇನು ಅಪ್ಪನ ಬ್ಲ್ಯಾಂಕ್ ಚೆಕ್ ಅಂತ ಹೇಳಿದಾಗ, ಮನೆ ತಂದ್ಕೊಟ್ಟಿರೋದು, ನಾನು ಬೀದಿ ಬಿಕಾರಿ ಅಲ್ವಾ, ನನ್ನ ಕೈಲಿ ಏನೂ ಆಗಲ್ಲ ಅಂತ ದೊಡ್ಡದಾಗಿ ಹೋಟೆಲ್ ಮಾಡಿ ನನ್ನ ಮಗಳನ್ನ ಖುಷಿಯಾಗಿ ನೋಡ್ಕೊ ಅಂತ ಹೇಳಿ ನನ್ನ ಮುಖದ ಮೇಲೆ ಈ ಚೆಕ್ನ ಬಿಸಾಕ್ ಹೋಗಿದ್ದಾರೆ. ಏನಾದರೂ ನಿಮ್ಮ ಅಮ್ಮನ ಹತ್ರ ದುಡ್ಡು ಬೇಕು ಅಂತ ಕೇಳಿದ್ನಾ? ಪದೇ ಪದೇ ಯಾಕೆ ಅವ್ರು ದುಡ್ಡಿನ ವಿಷಯ ದುಡ್ಡು ಬೇಕಾ ದುಡ್ಡು ಬೇಕಾ ಅಂತ ಬರ್ತಾರೆ. ಅವ್ರ ಹತ್ರ ಎಷ್ಟು ದುಡ್ಡಿದೆ ಅಂತ ನಮ್ಮ ಹತ್ರ ನಮಗೆ ತೋರ್ಸಕ್ಕೆ ಬರ್ತಾರ ಅಂತ ರವಿ ಕೋಪದಿಂದ ಮಾತಾಡ್ತಿರ್ತಾನೆ. ಯಾಕೆ ರವಿ, ಯಾಕೆ ಇಷ್ಟೊಂದು ಕಿರ್ಚಾಡ್ತಾ ಇದ್ದೀರಾ? ನಾನೇನು ಅಮ್ಮಗೆ ಏನು ಹೇಳಿಲ್ಲ. ಮಗು ಬೇಕು ಮಗು ಬೇಕು ಅಂತ ಹೇಳ್ತಾ ಇದ್ರು. ನಾನು ಸದ್ಯಕ್ಕೆ ಮಗು ಮಾಡ್ಕೊಳ್ಳಲ್ಲಮ್ಮ ಅಂತ ಹೇಳಿದ್ದೆ. 2 ವರ್ಷ ಮಗು ಬೇಡ, ನಾನು ರೆಸ್ಟೋರೆಂಟ್ ಓಪನ್ ಮಾಡಬೇಕು ಅಂತ ರವಿ ಹೇಳಿದ್ದಾನೆ. ಆಮೇಲೆ ನೋಡೋಣ ಅಂತ ರವಿ ಹೇಳಿದ್ದಾನೆ ಅಂತ ಹೇಳಿದ್ದೆ ಅಷ್ಟೇ ಅಂತ ಶ್ರುತಿ ಹೇಳ್ತಾಳೆ. ಅಷ್ಟೋ ತನಕ ಕಾಯೋಕ್ಕಾಗಲ್ಲ, ನಾವು ರವಿ ಹತ್ರ ಮಾತಾಡ್ತೀವಿ ಅಂತ ಹೇಳಿದ್ರು ಅಷ್ಟೇ. ದುಡ್ಡಿನ ವಿಷಯಕ್ಕೆ ಅಮ್ಮ ಹಿಂಗೆ ಥರ ಬಂದು ಮಾಡ್ತಾಳೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಅಂದರೆ ಏನಾಯ್ತು ರವಿ, ಅಮ್ಮ ಸಹಾಯ ಮಾಡಕ್ ತಾನೇ ಬಂದಿದ್ದು, ಅದರಲ್ಲೇನು ತಪ್ಪು ರವಿ ಅಂತ ಶ್ರುತಿ ಕೇಳ್ತಾಳೆ. ಏನು ಶ್ರುತಿ ಈಗ ಮಾತಾಡ್ತಾ ಇದೀಯಾ? ನಿನ್ನ ಗಂಡನ ಕೈಲಿ ಏನೂ ಆಗಲ್ಲ ಅನ್ಕೊಂಡಿದ್ಯಾ? ನಾನು ಈ ಲೋನಿಗೆ ಅಪ್ಲೈ ಮಾಡಿದ್ದೀನಿ ತಾನೆ ಅಂತ ರವಿ ಹೇಳ್ತಾನೆ. ಆದರೆ ಅದು ಯಾವಾಗ ಬರುತ್ತೆ ಅಂತ ಗೊತ್ತಿಲ್ಲ ತಾನೆ ಅಂತ ಶ್ರುತಿ ಹೇಳ್ತಾಳೆ. ಅದು ನಮ್ಮ ಸಮಸ್ಯೆ, ನಾವೇ ಬಗೆಹರಿಸ್ಕೊಂತೀನಿ, ಹಂಗಂತ ಮೂರನೇ ವ್ಯಕ್ತಿ ದುಡ್ಡು ನನಗೆ ಬೇಕಾಗಿಲ್ಲ ಅಂತ ರವಿ ಹೇಳ್ತಾನೆ. ಹಾಗಾದರೆ ನಿಮ್ಮ ಅಣ್ಣ ಅವ್ರ ಮಾವನ ಹತ್ರ ದುಡ್ಡು ತೊಗೊಂಡು ದೊಡ್ಡದಾಗಿ ಶೋರೂಮ್ ಓಪನ್ ಮಾಡಿಲ್ವಾ? ಅದರಲ್ಲಿ ನೀನು ದುಡ್ಡು ಇಸ್ಕೊಂಡು ಹೋಟೆಲ್ ಓಪನ್ ಮಾಡೋದ್ರಲ್ಲಿ ಏನು ತಪ್ಪಿದೆ ರವಿ ಅಂತ ಶ್ರುತಿ ಕೇಳ್ತಾಳೆ. ಆಗ ಅವನಿಗೂ ನನಗೂ ಹೋಲಿಸ್ಬೇಡ ಶ್ರುತಿ, ಅವನು ನಾನು ಸಮ ಅಲ್ಲ, ಅವನು ಮುಂಚೆಯಿಂದನೂ ಹಾಗೆ. ಆದರೆ ನಾನು ಅಪ್ಪನ ಹತ್ರನೇ ನನಗೆ ದುಡ್ಡು ಕೇಳೋಕೆ ಇಷ್ಟ ಆಗಲ್ಲ, ಅಂಥದ್ರಲ್ಲಿ ಅತ್ತೆ ಮಾವ ಕೊಟ್ಟಿದ್ದ ದುಡ್ಡು ತೊಗೊಳ್ತೀನಾ ಅಂತ ನೀನು ಹೇಗೆ ಅಂದ್ಕೊಂಡೆ ಶ್ರುತಿ? ಅದನ್ನೇನಾದರೂ ದುಡ್ಡು ನಾನು ಇಸ್ಕೊಂಡ್ರೆ ನಿಮ್ಮ ಫ್ಯಾಮಿಲಿ ಹತ್ರ ನಾನು ಡೌರಿ ತೊಗೊಂಡಂಗೆ ಆಗ್ಬಿಡುತ್ತೆ. ಸಂಪಾದನೆ ಮೇಲೆ ನನಗೆ ನಂಬಿಕೆ ಇದೆ ಶ್ರುತಿ. ಇವತ್ತಲ್ಲ ನಾಳೆ ನಾನು ಹೋಟೆಲ್ ಕಟ್ಟೆ ಕಟ್ತೀನಿ, ನಿನ್ನನ್ನು ತುಂಬ ಚೆನ್ನಾಗಿ ನೋಡ್ಕೊತೀನಿ, ನಿನ್ನ ಮೇಲೆ ಸ್ವಲ್ಪನಾದರೂ ನಂಬಿಕೆ ಇಡು ಅಂತ ರವಿ ಹೇಳಿದಾಗ, ನಿನ್ನ ಮೇಲೆ ನಂಬಿಕೆ ಇಲ್ಲ ಅಂತಲ್ಲ ರವಿ, ನಿನ್ನ ಮೇಲೆ ಬೆಟ್ಟದಷ್ಟು ನಂಬಿಕೆ ಇದೆ. ನಾನೇ ಇಲ್ಲಿವರೆಗೂ ನಮ್ಮ ಅಪ್ಪ ಅಮ್ಮನ ಹತ್ರ 1 ರೂಪಾಯಿ ದುಡ್ಡು ಇಸ್ಕೊಂಡಿಲ್ಲ, ನನ್ನ ಸಂಪಾದನೆಯಲ್ಲಿ ನಾನು ಬದುಕ್ತಾ ಇದ್ದೀನಿ. ಹೀಗಿರುವಾಗ ನನ್ನ ಗಂಡನಿಗೆ ದುಡ್ಡು ಕೊಡಿ ಅಂತ ನಾನೇನು ಹೇಳ್ತೀನಾ ರವಿ? ನಾನು ನೀವು ಅರ್ಥ ಮಾಡ್ಕೊಂಡಿರೋದು ಇಷ್ಟೇನಾ ಅಂತ ಶ್ರುತಿ ಕೇಳ್ತಾಳೆ. ಹಾಗಿದ್ಮೇಲೆ ನಮ್ಮನೇಲಿ ನಡೆಯೋ ಯಾವ ವಿಷಯನೂ ನಿಮ್ಮ ಅಮ್ಮಂಗೆ ಹೇಳ್ಬೇಡ, ಅದೇ ನೀನು ನನಗೆ ಮಾಡೋ ದೊಡ್ಡ ಉಪಕಾರ ಅಂತ ರವಿ ಹೇಳ್ತಾನೆ. ಸರಿ ಆಯಿತು, ಇನ್ಮೇಲೆ ನಾನು ಯಾವ ವಿಷಯನೂ ನಮ್ಮ ಮನೆಯವ್ರ ಹತ್ರ ಹೇಳಲ್ಲ. ಆದರೆ ನಿನ್ನ ಓವರ್ ಆ್ಯಕ್ಟಿಂಗು ನಂಗೆ ಸ್ವಲ್ಪ ಇಷ್ಟ ಆಗ್ತಾ ಇಲ್ಲ. ಹಾಗೆ ನೋವಾಗುತ್ತೆ ಅಂತಲೂ ಯೋಚನೆ ಮಾಡ್ದಲೆ ನೀನು ಇಲ್ಲಿವರೆಗೂ ಬಂದು ಇಷ್ಟೆಲ್ಲ ಕೂಗಾಡ್ತಿದ್ಯಲ್ಲ ರವಿ, ಇದು ನಿನಗೆ ಲಾಸ್ಟ್ ವಾರ್ನಿಂಗು. ಈ ಥರ ಡಬ್ಬಿಂಗ್ ಸ್ಟುಡಿಯೋಗೆಲ್ಲ ಬಂದು ನೀನು ಇನ್ಮೇಲೆ ಗಲಾಟೆ ಮಾಡಬೇಡ ಅಂತ ಹೇಳಿ ಚೆಕ್ನ ಇಸ್ಕೊಂಡು ಶ್ರುತಿ ಅಲ್ಲಿಂದ ಹೊರಟೋಗ್ತಾಳೆ. ಈ ಕಡೆ ರವಿ ತನ್ನ ಹೋಟೆಲ್ಗೆ ವಾಪಸ್ ಬರ್ತಾನೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತದೆ. Thanks for watching.